ಏ ಇವಳೆ, ಏ ಇವಳೆ, ಏ ಬಾರೆ ಇಲ್ಲಿ. ಲೇ ಪಾಪ, ನಿಮ್ಮ ಅಜ್ಜಿ ಒಳಗೈದಾಳ ಇಲ್ವೋ? ಆಗಿಂದ ಕೂಕ್ಯಂತ ಇದ್ದೀನಿ, ಅರಸಿವ ಅಂತಿಲ್ಲ. ಮನೆಗೈದಾಳ ಇಲ್ವೋ?
ತಾತ, ಅಜ್ಜಿ ಎಲ್ಗೂ ಆಗಿಲ್ಲ, ಒಳಗೆ ಐತೆ. ಹಾ, ಅಮ್ಮಯ್ಯ ಹಸಿರ್ ಜಲ್ಡಿ ಹಿಡ್ಕೊಡತ್ತೆ ಅಂತಿತ್ತು, ಅದಕ್ಕೆ ಅಜ್ಜಿ ಹಸಿರ್ ಜಲ್ಡಿ ಹಿಡಿತಿತ್ತು.
ಇವಳೆ, ಏ ಬಾರೆ ಇಲ್ಲಿ. ಆ, ಲಾ, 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 ಲಾ. ಒಂದ್ ನಿಮಿಷ ಬಂದೋಗಿಲ್ಲಿ, ಯಾತ ಹೇಳ್ಬೇಕು? ಅಯ್ಯ ಅಯ್ಯ ಅಯ್ಯ, ಒಂದೇ ಸಂಕಂಗೆ ಬಡ್ಕಂತಿಯಪ್ಪ. ಏನಜ್ಜ, ಏನ್ ಬೇಕು ಹೇಳಿ ನಿನ್ಗೆ? ಎಲೆ, ನನ್ಗೆ ಯಾತು ಬೇಡ ಕಣೆ. ನಾನಿವಾಗ ಎಮ್ಮೆ ಕೊಟ್ಟು ಹೊಡ್ಕೊಂಡು ಹೊಲ್ತಕ್ ಹೋಗ್ತೀನಿ. ನಿಂದ ಅದೇನು ಬದುಕು ಬಾಳ ಮುಗಿಸ್ಕೊಂಡು ಉಂಡು ತಿಂದ್ರು ಒಂದು ಹನ್ನೆರಡುವರೆ ಒಂದು ಗಂಟೆ ಹಂಗೆ. ಹಾ, ಕೇಳಿಸ್ತೈತೆ? ವಾಟ್ರಿ ಕ್ಯಾನಕ್ ಒಂದಿವ್ಸ ನೀರು ಹೊಯ್ಕೊಂಡು ಒಂದಿಟ್ಟು ಕಾಪಿ ಕಾಸ್ಕೊಂಬ. ನಾನು ಆಗಾಗ ಹೊಲ್ತಕ್ಕೂ ಮಂತಕ್ಕೂ ಹೊಲ್ತ ಮಂತಕ್ಕೂ ಓಡಾಡಕ್ಕಾಗಲ್ಲ. ಹೊಲ್ತಾಗಿರ್ತೀನಿ ನಾನು. ಆ, ಕಾಪಿ ಕಾಸ್ಕೊಂಡು ನೀರು ತಾಂಬ ಬರ್ಬೇಕಾರೆ. ಹಂಗೆ ಒಂದಿಟ್ಟು ಅಡಿಕೆ ಎಲೆ, ಹೊಗೆ ಸೊಪ್ಪು ತಾಂಬರೆ. ಆಮೇಲೆ ಮಲಗಿರ್ತ್ ಕುಂತೀಯ, ಬಾಯಿ ಹರ್ಕೊಂಡಿರ್ತೀನಿ ನಾನು. <laughs> ಏನ್ ದೊಡ್ಡ ಆಫೀಸರ್ ಈ ಅಪ್ಪ, ಆರ್ಡ್ರ್ ಮಾಡ್ತಾನೆ ಬಂದಿಲ್ಲ ನನಗೆ. ಏನ್ ಹೊಲ್ತ ಏನಾರೇ ಹೊಡಿ ಚಂತ ಬದುಕ. ಎಮ್ಮೆ ಗಡ್ ಕಟ್ಟಾಕಿ ಬಾ, ಆ, ಉಂಡು ತಿಂದು ಕಾಪಿ ಕುಡ್ದು ಹೋಗಿವಿಂತಿ. ಆ, ಏನು ಈ ಮುಖ್ಯಮಂತ್ರಿಗಳು ಹೇಳಲ್ಲ, ನಾನು ಅಲ್ಲಿರ್ತೀನಿ ಕಾಪಿ ತಾಂಬ, ಇಲ್ಲಿರ್ತೀನಿ ಉಂಬಕ್ ತಾಂಬ ಅಂತಾರ. ಏ ನಾ ತರಕಾಗಲ್ಲಪ್ಪ. ಏನ್ ಇಲ್ಲಿಂದ ನಾ ಹೊಲ್ತಕನೆ ನಡ್ಕೊಂಬರಕಾಕೈತಿ? ಬಿಸಿಲು ಉರಿತೈತಿ, ಹೋಗ ಜಾವ್, ನಾನ್ ತರಲ್ಲ. ಥು, ಹಂಗಲ್ ಕಡೆ, ನಂಗೆ ಒಂದ್ ಈಟ್ ಬದುಕೈತಲ್ಲಿ. ಹಾ, ಅಡಿಕೆ ಗಿಡದಾಗೆ ಡ್ರಿಪ್ ಹಾಕಿದ್ವಲ್ಲ, ಆ ಬಿಸ್ಲಿಗೆ ಒಣಗಿ ಒಣಗಿನ ಆ ಡ್ರಿಪ್ಪು ಮುರ್ಕೊಂಡಂಗ ಆಗ್ಯಾವೆ. ಅವನ್ನೆಲ್ಲ ಹೊಸವನ್ನ ಹಾಕ್ಬೇಕು, ಇಲ್ಲಾಂದ್ರೆ ಮೋಟ್ರ್ ಎತ್ತಿರೆ ನೀರೆಲ್ಲ ಧ್ವನ ಹಾಕೈತಿ. ಅದಕ್ಕೆ ಮಂತಕ್ಕೂ ಹೊಲ್ತಕ್ಕೂ ಓಡಾಡಿ ಓಡಾಡಿ ಬದುಕು ಸಾಗಲ್ಲ. ಅದಕ್ಕೆ ಹಂಗಂದೆ. ನೀನು ಇವಾಗಲೇ ತರಬೇಡಮ್ಮ, ನೀನು ಬದುಕು ಬಾಳೆಲ್ಲ ಮುಗಿಸ್ಕ. ಉಂಡು ತಿಂದ್ರು ಮಧ್ಯಾಹ್ನ ಮೇಲೆ ಹನ್ನೆರಡುವರೆ ಒಂದು ಗಂಟೆ ಹಂಗೆ ಒಂದಿಟ್ಟು ಕಾಪಿ ಕಾಸ್ಕೊಂಡು ನೀರು ತಾಂಬ. ಹಾ, ವಾ ವಾ, ಆತೇಳು ತತ್ತಿ ಹೇಳು, ಹ್ಞೂ, ಹೋಗಿನ್ನ.
ಹ್ಮ್, ತಾತ ತಾತ, ನಾನ್ ಬತ್ತೀನಿ ಕಣ್ ತಾತ ಹೊಲ್ತಕ್ಕೆ. ಇವತ್ ಹೆಂಗೂನು ಸ್ಕೂಲ್ ಇಲ್ಲ, ಆ, ಭಾನುವಾರ. ಮಂತ ಕುಕಂಡ್ ನನಗ್ ಬೇಜಾರಾಕೈತೆ. ನಾನು ಹೊಲ್ತಕ್ ಬತ್ತೀನಿ ತಾತ, ಎಮ್ಮೆ ಕೊಟ್ ನಾನೇ ಹೊಡ್ಕೊಂತೀನಿ.
ಏ ಬೇಡ, ಸುಮ್ಕಿರ್ಲ ಪಾಪ. ರಾಮ ರಾಮ ರಾಮ, ಇದೇನ್ ಬಿಸ್ಲೇನೋ? ಆ ಹಂಗೇನ ಬಾಂಡ್ಲಿ ಮ್ಯಾಗ ಕಾಲಿಕ್ದಂಗ ಆಕೈತಿ. ಒರೇ ಒಯ್ದು ಹೋಕೈತ್ ಬಿಸ್ಲು. ಹಾ, ಆ, ನೆತ್ತೆಲ್ಲ ಸುಟ್ಟೋಕೈತ್. ಬೇಡ ಕಣಪ್ಪ, ನಿನ್ ಮಂತಾಗೆ ಆಡ್ಕೊಂಡು ಇಲ್ಲೇ ಸುಮ್ಮನೆ ನೆಳ್ಳಗೆ. ಆ, ಏನ್ ಇಟು ಒಟ್ಟು ದೂರ ಐತೆ ನಮ್ಮ ಹೊಲ? ನಡ್ಕೊಂಡು ಹೋಗಿ ಹೋಗಿ ಸಾಕಾದಂಗ ಆಕೈತೆ. ಬೇಡ, ಸುಮ್ಕಿರಪ್ಪ, ಹೊಲ್ ತಕ್ಕೋಬೇಡ, ಏನು ಬೇಡ, ಇಲ್ಲೇ ಇರ್ ಮಂತಾಗೆ.
ಯಾ, ಇಲ್ಲ, ನಾನು ಬರ್ತೀನಿ ಹೊಲ್ತಗೆ. ಓ, ಇಲ್ಲಿ ಮಂತ ಕುಕಂಡ್ ಏನ್ ಮಾಡೋಣ ನಾನು? ಎದ್ದಾಗಿಂದ ಸುಮ್ನಿರ್ಲ, ಬೇಜಾರಾಕೈತಿ. ತಾತ ನನ್ನ ಕರ್ಕೊಂಡು ಹೋಗ್ತಾತ, ನಾನು ಬರ್ತೀನಿ.
ಇಲ್ಲ ಬ್ಯಾಡ ಕಣಲ್ಲ, ಅಲ್ಲಿ ಯಾತ ಕುಡಿಯಕ್ ನೀರಿಲ್ಲ, ತಿಂಬಕ್ ಯಾತು ಇರಲ್ಲ, ಹೊಲ್ತ ಏನ್ ಮಾಡ್ಚ ಒಬ್ನೇ ಬಂದು? ಆ ನಾನು ಬದುಕು ಬಾಳು ಮಾಡ್ಕೊಂಬನೆ, ನಿನ್ನೆ ನೋಡ್ಕೊಂಡ್ ಕುಕಮನೆ, ಆ, ನೀನು ಹಿಡ್ದಿದ್ದೆ ಆಟ ಮಾಡ್ಚ ಕಳ್ಳ ಮಂಜ, ಸುಮ್ಮ ಮಂತಾಗ ಬಿದ್ದಿಲ್ಲ.
ಓ ಏನು ಬೇಡ, ನಂಗೆ ತಿಂಬಕ್ಕೂ ಬೇಡ, ನೀರು ಬೇಡ. ಹ್ಞೂ ಸುಮ್ಮನೆ ಅಲ್ತಾಗ ಇರ್ತೀನಿ ಅಷ್ಟೇನ. ಎಮ್ಮೆ ಕೊಟ್ಟು ನೋಡ್ಕೊಂತೀನಿ ನಾನೇನ.
ಓಹ್, ಹೊರೆ ಹೊಡೆದ್ ನೋಡ್ಕೊಂತಾನೆ ಎಮ್ಮೆ ಗೊಡ್ನ, ಎಮ್ಮೆ ಗೊಡ್ ನೋಡ್ತಾನಂತೆ. ಮಂತಕ್ ಬಿದ್ದಿದ್ದ ಮಂತಾಗಿರೋ ಎಮ್ಮೆ ಗೊಡ್ಗೆ ಒಂದ್ ಇಡೀ ಹುಲ್ಲಾಕಲ್ಲ, ಇನ್ನು ಹೊಲ್ತಕ್ ಬಂದ್ ಎಮ್ಮೆ ಗೊಡ್ ನೋಡ್ಕೊಂತಾನಂತೆ. ಏನು ಬೇಡ, ಮಂತಾಗಿರ್ ಸುಮ್ನ. ಅಲ್ಲಿ ಹೊಲ್ತಕ್ ಬರ್ತೀನಿ ಅಂತ ಬತ್ತೀಯಾ, ಆ ಸ್ಯಾದ್ರೆ ಕೈ ಇಕ್ತೀಯ, ಅಲ್ಲಿ ಕರೆಂಟ್ ಇರ್ತೈತಿ ಸ್ಟಾರ್ಟರ್ನ ಕೈ ಇಕ್ತೀಯ, ಎರ್ದೆಣ್ಗ್ ಹೋಗ್ತೀನಿ ಅಂಚ, ಬೆಳೆದೆಣ್ಗ್ ಹೋಗ್ತೀನಿ ಅಂಚ. ಆ ಈ ಬಿಸಿಲು ಮೊದ್ಲೇ ಉರಿತೈತಿ, ಹುಳ ಅಪ್ಪಡೆ ಎಲ್ಲಿರ್ತಾವ ಯಾವಿಗ್ ಗೊತ್ತು. ಸುಮ್ನ ಮಂತಾಗಿರು, ಎಲ್ಗೂ ಬೇಡಪ್ಪ ಸ್ವಾಮಿ.
ಆ, ಇಲ್ಲ ಬರ್ತೀನಿ. ಅಜಯ್, ಈ ತಾತ ಹೇಳಜಿ, ನಾನು ಎಲ್ಗೂ ಹೋಗಲ್ಲ, ಶಾದ್ರಕ್ಕೂ ಹೋಗಲ್ಲ, ಎಲ್ಗೂ ಹೋಗಲ್ಲ. ತಾತ ಎಲ್ಲಿ ಇರ್ತೈತೋ ಅಲ್ಲಿ ಇರ್ತೀನಿ. ಹೇಳಜ್ಜಿ, ಕರ್ಕೊಂಡು ಹೋಗ್ಲಿ ನನ್ನ. ಅಜಯ್ ತಾತ ಬತ್ತಿ ನಾನು. ಹೋಗು ನೀನು, ಹೋಗು ನೀನ್ ಹಿಂದ್ ಬರ್ತೀನಿ. ಓ ನಾನೇನು ನೀನ್ ಕರ್ಕೊಂಡು ಹೋಗಿಲ್ಲ ಅಂದ್ರೆ ದೇವರಣೆಗೂ ಹಿಂದ್ ಬರ್ತೀನಿ ನಾನೇನ.
ಇಲ್ಲ ಬ್ಯಾಡ ಕಳ್ಳ ಮಂಜ, ಥೋ ಈ ಒಳ್ಳೆ ಸವಾಸ ಆತಲ್ಲ ನಿಂದು. ಈಗ ಒಂದು ಕೆಲಸ ಮಾಡ್ತೀನಿ, ಐದು ರೂಪಾಯಿ ದುಡ್ಡು ಕೊಡ್ತೀನಿ ನಿಂಗೆ. ಹಾ, ಅಂಗಡಿ ಮಂತಾಗಿ ಚಕ್ಲಿ, ನಿಪ್ಪಟ್ಟು, ಬೋ ಬೋಟಿ, ಹಾಂ, ತಿರ್ಗಾ ಪಾಕದ ಕಡಲೆ, ಪಪ್ರುಮೆಂಟು ಇವೆಲ್ಲ ಇದಾವೆ ಅಂಗಡಿಗೆ, ನಂದಿಸ್ನ ಅಂಗಡಿಗೆ ತಾಂಡು ತಿನ್ಕೊಂಡು ಕೂ ಮಂತಾಗಿರ್ ಸುಮ್ಮನೆ.
ಆ ಏನು ಬೇಡ. ಈ ಅಜ್ಜೋಳದ್ ನೋಡು, ಐದು ರೂಪಾಯಿ ಕೊಟ್ಟು ಒಳ್ಳೆ ಐವತ್ ಸಾವಿರ ಹೇಳ್ದಂಗೆ ಹೇಳ್ತೈತಿ. ಐದು ರೂಪಾಯಿ ನೀವು ಹೇಳ್ದವೆಲ್ಲ ಬರ್ತಾವ? ಹ್ಮ್ ಬೋಟಿ ಪಟ್ನನೇ ಐದು ರೂಪಾಯಿ ಒಂದು. ಇವ್ ಅಜ್ಜೋಳದ್ ನೋಡು, ಬೇಡ ನನ್ಗೆ ಅವೆಲ್ಲ ಏನು ಬೇಡ, ನಾನು ಹೊಲ್ತಕ್ ಬರ್ತೀನಿ ಅಷ್ಟೇ ನಿನ್ ಜೊತೆಗೆ.
ಇಲ್ಲ ನೀನಾರ ಹೇಳೆ ಹುಡುಗುಗೆ, ಇವನು ಹಿಡ್ದಿದ್ದೆ ಆಟ ಮಾಡ್ಕೊಂಡ್ ಕುಂತವ್ನೆ, ಆ ನೀನ್ ಮಕ ನೋಡ್ಕೊಂಡು ಸುಮ್ಮನೆ ನಿಂತಿದ್ಯಾ. ಒಂದ್ ಮತ್ ಗದ್ರುಕಂಡು ಕುಂಡ್ಗೆಲ್ಡ್ ಬಿಟ್ಟು ಮಂತಗಿರ್ಸ್ಕೊಂಬತ್ ಬಿಟ್ಟು ಮಕ ನೋಡ್ಕೊಂಡು ನಿಂತವಳೆ. ಎಲ್ಲ ಹೇಳೆ ಇವನ್ಗೆ. ಅಯ್ಯ ಅಯ್ಯ ಅಯ್ಯ, ಕರ್ಕೊಂಡೋಗಜ್ಜ ಹೊಲ್ತಕ್ಕೆ, ಅವನ ನಿನ್ನ ಮೇಲೆ ಕುಕ್ಕಂತಾನೆ, ಅವನ್ ಪಾಡಿಗೆ ನಡ್ಕೊಂಡ್ ಬರ್ತಾನೆ, ಅವ್ನ ಹೊಲ್ತಾಗ ಇರ್ತಾನೆ, ನೀನ್ ಅದೇನ್ ಬದುಕು ಬಾಳು ಮಾಡ್ಕ, ಆಮೇಲೆ ಬೈನಾಗ ಇಬ್ರು ಬರೀ ನಿಂತಿ. ಓ ಏನೋ ಹುಡುಗ ನಂಗೆ ಒತ್ಕೊಂಡು ಹೋಗ್ಕೆ ಅಂಬದ್ರಂಗ ಆಡ್ಚಪ್ಪ, ಕರ್ಕೊಂಡೋಗು ಬರ್ತಾನೆ. ಈಗಳೇ ಹೇಳ್ತೀನಲ್ಲ, ನಿನ್ನೆ ಆತನ ತಕಂಡ್ ಗಟ್ಟಿಸ್ಬಿಡ್ಬೇಕು. ಹಾ, ಆ ಹುಡುಗ ಕೆಟ್ಟು ಮೆಟ್ಟಿಡಿಯಕ್ ನೀನೇ ಕಾರಣ. ಅವನ್ ಕುಡ್ದಂಗೆ ಕುಣಿಚ ನೀನು. ಹೊಲ್ತಕ್ ಬೇಡ, ಬ ಅಲ್ಲಿ ಬಿಸ್ಲೂರಿತೈತೆ, ಸ್ಯಾದ್ರೆ ಪಾದ್ರೆ ಅಂತ ನಾನ್ ಬೇಡ ಅಂತ ಅಂದ್ರೆ ಕರ್ಕೊಂಡು ಹೋಗಜ್ಜ ಅಂತ ಉಪ್ಪುರ್ಲಿಕ್ತಾಳೆ ಇವಳನ. ಥ ನಿನ್ನ. ಓ ಕರ್ಕೊಂಡೋಗು, ಆಮೇಲಿಂದ ನಾನ್ ನೀರ್ ತಕೊಂಡ್ ಬರ್ತೀನಲ್ಲ, ನನ್ ಜೊತೆಗ್ ಬರ್ತಾನೆ, ಕರ್ಕೊಂಡೋಗಿ ಇವಾಗ. ಆತ್ ಬಾರಪ್ಪ, ಅಲ್ಲಿ ಆತನ ಗೊಲ್ಟ್ ತಿಂಬಿ ಅಂತೀವಿ ಏನು ಆ ಒಳ್ಳೆನ ಏನೋ ಬದುಕು ಮಾಡರಂಗ ಒಳ್ಳ ಬದುಕು ಮಾಡಾರ ಒಳ್ಳಲ್ಲ ಹಂಗ ಒಳ್ತಾನ ಹೊಲ್ತಾಕಿ. ಬಾ ಇವಾಗ ಎಮ್ಮೆ ಗೊಡ್ಡ ಹಿಡ್ಕೊಂಡ್ ನಡಿ.
ಹ್ಞೂ ಹ್ಞೂ ಸರಿ ಕಂತ ಆತು, ಎಮ್ಮೆ ಕೊಟ್ಟು ನಾನೇ ಹಿಡ್ಕೊಂತೀನಿ.
ಈಗ ನೋಡು, ಎಮ್ಮೆ ಗೊಡ್ಡು ಹಿಡ್ಕೊಂತೀನಿ ಅಂತ ಹೇಳಿ ಎಮ್ಮೆ ಮೇಲೆ ನನ್ನ ಕುಕಮ್ಮ ಕೊಯ್ಬಿಟ್ರೆ ಏನಿಲ್ಲ. ಅದು ಮೊದ್ಲೇ ತಾಟ್ಕಿತ್ತೆ ಅಂತದ್ ಎಮ್ಮೆ ಗೊಡ್ಡು ಬಾಲ್ದಾಗ ಒಯ್ಯೋದು, ಕುಣಿಯೋದು, ಎಗರಾಡೋದು ಮಾಡ್ತೈತಿ. ತಿರ್ಗಾ ಆಮೇಲೆ ಕೆಳಗಿಡ್ಬೇಕು. ಹಿಡ್ಕೊಳೋ, ಕೈಯಾಗ ಹಿಡ್ಕೊಳೋ ಹಂಗಿದ್ರೆ ಹಿಡ್ಕೊಂಡೋಗು. ಮ್ಯಾಲ್ ಗಿಲ ಕುಕಂತೀನಿ ಅಂದ್ರೆ ಎಮ್ಮೆ ಗೊಡ್ಡನು ಹಿಡ್ಕೋಬೇಡ, ಯಾತ್ತ ಬೇಡ, ಸುಮ್ಮನೆ ನಾನು ನಿಂದು ಬಾ.
ಹಾ, ಇವಾಗಲೇ ನಾನು ಎಮ್ಮೆ ಗೊಡ್ಡಿ ಮೇಲೆ ಕುಕಂತೀನಿ ಅಂತ ಹೇಳಿದ್ರೆ ತಾತ ನನ್ನ ಹೊಲ್ತ ಕರ್ಕೊಂಡೋಗಲ್ಲ. ಅದಕ್ಕೆ ಊರಿಂದ ಒಂದ್ ಈಟ್ ಹತ್ತ ಹೋಗೋವರೆಗೂ ಸುಮ್ಮನೆ ಇದ್ದು ಆಮೇಲೆ ಎಮ್ಮೆ ಗುಡ್ಡಿ ಮೇಲೆ ನಾನೇ ಕುಕಂತೀನಿ. ಇವಾಗ ಹೇಳಿ ಕರ್ಕೊಂಡೋಗಲ್ಲ, ಇವಾಗ ಸುಮ್ಮನೆ ಹ್ಞೂ ಹ್ಞೂ ಅಂತೀನಿ ಅಷ್ಟೇನ. ಹ್ಞೂ ಸರಿ ಕಂತ ಆತು, ನಾನು ಎಮ್ಮೆ ಗುಡ್ಡಿ ಮೇಲೆ ಕುಕಮಲ್ಲ ಹೇಳು.
ಮರಿಬೇಡ ಕಣೆ ನೀನು, ಹುಡುಗ ಬೇರೆ ಬರ್ತಾ ಇದ್ದಾನೆ, ಆಮೇಲೆ ಕರ್ಕೊಂಬರೀವಂತೆ. ಒಂದು ಹೊಟ್ಟೆಗೆ ನಂಗೆ ನೀರ್ ತಾಂಬ ಆಮೇಲೆ. ಉಜ್ಜ ಹೈ ನಡೀನ ಉಜ್ಜ. ಪಾಪ ಮಂಜ ಬಾಯ್ ಹೋಗಪ್ಪ. ಓ ತಾತನ್ ಬಿಟ್ಟು ಎಲ್ಗೂ ಹೋಗ್ಬೇಡ, ಒಬ್ನೇ ಅಲ್ಲೂ ಇಲ್ಲೂ ತಿರ್ಗಕ್ ಹೋದಿಯ. ಆ ನೆಳ್ಳ ಕುಕೊಂಡಿರ್ಬೇಕು ಸುಮ್ನೆ.
ಹ್ಞೂ ಹ್ಞೂ ಸರ್ಕಳಗೆ ಆತು. ಹೇ ಉಜ್ಜ ನಡಿ ನಡಿ. ಹೇ ಉಜ್ಜ ಉಜ್ಜ ನಡಿ. ತಾತ ತಾತ ಎಮ್ಮೆ ಗೊಡ್ಡ ಮೇಲೆ ಕುಕಂತೀನಿ ತಾತ, ಏನು ಮಾಡಲ್ಲ ಅದು. ತಾತ ರೂಢಿ ಆಗೈತ್ ಕಣ್ ತಾತ, ಎಮ್ಮೆ ಗೊಡ್ಡ ಮೇಲೆ ಕುಕಂತೀನಿ.
ಈಗ ಈಗ ನೋಡು, ಈಗ ನೋಡು, ಈಗ ಇದೇ ಆಗಲ್ಲ ಅಂಬದ್ ನನಗೆ. ಮಂತಗೆ ಎಮ್ಮೆ ಕೊಟ್ಟ ಮೇಲೆ ಕೂಕಂಬಲ್ಲ ನಡ್ಕೊಂಬತ್ತೀನಿ ಅಂತ ಹೇಳಿ ಈಗ ಇತ್ತ ಬತ್ತಲ್ಲೇನ ಎಮ್ಮೆ ಕೊಟ್ಟ ಮೇಲೆ ಕೂಕಂತೀನಿ ಅಂತಲ್ಲ. ಬೇಡ ನಡಿಯಪ್ಪ, ತಿರ್ಗ ಆಮೇಲೆ ಎಗ್ಗಿಗ್ರಿ ಎಲ್ಲ ಕೆಡಗಿಡ್ವಿ ತುಳಿಗಿಳ್ದತ್ ಕಣೋ, ಬೇಡ ನಡಿ.
ಇಲ್ಲ ಕಣ್ ತಾತ, ರೂಢಿ ಮಾಡಿದೀನಿ ಆಲೆ ನಾನು. ನೀನ್ ಇರ್ಲಿಲ್ವಲ್ಲ, ಇರಲ್ವಲ್ಲ ಮಂತಗೆ, ಅವಾಗ ಎಮ್ಮೆ ಗೊಡ್ಡ ಬಿಚ್ಕೊಂಡು ರೂಢಿ ಮಾಡಿದೀನಿ, ಮ್ಯಾಲೆಲ್ಲ ಕುಕೊಂಡು ಹೋಗಿದ್ದೀನಿ, ಮೈ ಸಾವಿರಿದ್ದೀನಿ, ಅದೇನು ಮಾಡಲ್ ಕಣ್ ತಾತ. ತಾತ ಸುಮ್ನಿರ್ ತಾತ, ನಾನು ಕುಕಂತೀನಿ, ರೂಢಿ ಮಾಡಿದ್ದೀನಿ ಆಲೆನ.
ಕೋಚ್ ಮಕನ ಬಿಸಕ ಹಿಡ್ಕೊಂಡು ಅದೇನ್ ಮಾಡ್ಚ ಮಾಡಲ್ಲ. ನಡಿ ಕುಕ್ಕ ನಡಿ ಇವಾಗೇನು. ಈಗಲೇ ಮಂಜ ಈಗಲೇ ಹೇಳಿದ್ದಿ ನೋಡು, ಎತ್ತಾಕೆಲ್ಲ ನಾ ಕೆಳಗಿಡುವಿರ್ ನನ್ನ ಮೇಲಲ್ಲ. ಹಾ ನಿಮ್ಮ ಅಜ್ಜಿ ಇಲ್ಲಿ ಏರಿಕ್ತಾಳ ನನ್ನ ಆಮೇಲೆ.
ಇಲ್ಲ ಸುಮ್ಕಿರ್, ನಾನು ಕುಕಂತೀನಿ.
ಲೇ ಲೇ ಹುಡ್ಗ ಬೈವ ಕಣಲ್ಲ ನೋಡ, ಅವ್ನು ಎಗ್ರ ಕುಕಂಬಂದ್ ನೋಡಪ್ಪ ಹೆಂಗ್ ಕುಕಂತಾನೆ. ನಡಿ ನಿಧಾನ ನಡಿ ಹೊಡ್ಕೊಂಡು. ಉಜ್ಜ ಹೇ ನಡಿ.
ಹೇಯ್ ನಡಿ ಉಜ್ಜ ಉಜ್ಜ ನಡಿ, ಇವತ್ತು ಒಳ್ಳೆ ನೀರ್ ಕುಡಿಸ್ತೀನಿ, ಮೈ ತೊಳಿತೀನಿ, ನಡಿ ನಡಿ ನಡಿ.
ಓ ಏನಪ್ಪ ರಾಜಾದಿ ರಾಜ, ರಾಜ ಮಾರ್ತಾಂಡ, ರಾಜ ಕುಮಾರ, ಸೀನಪ್ಪನ ಮಗ ಮರಿಮಂಜ ಮಹಾರಾಜರು ಎಲ್ಗ ಎಮ್ಮೆ ಮೇಲೆ ಕೊಂಡು ಹೋಗ್ತಾ ಇದ್ದಾರೆ. ಎಲೇ ಎತ್ಕಿತನೆ ಯಾಕಣೋ ಕಳ್ಳ ಎಮ್ಮೆ ಕೊಂಡು. ಏ ರಂಗಜ್ಜ, ಯಾಕಜ್ಜ ಎಮ್ಮೆ ಕೊಟ್ಟಿ ಮೇಲೆ ಕೊಂಡ್ರು ಸಿಜ್ಜ? ಥೋ, ಈ ಉಳ್ಳು ನಸ್ತಿಟಿಯ ಹುಡುಗ ಇವನಲ್ಲ ಇವನಿದ್ದಿದ್ರು.
ಅಜೋ ದಾರಿ ಬಿಡು, ಬೆಲ್ಲಿಲ್ಲ ಬ್ರೇಕ್ ಇಲ್ಲ, ಮ್ಯಾಲ್ ಬಿಟ್ರೆ ಕೇಸ್ ಇಲ್ಲ ಅಷ್ಟೇ ನೋಡು. ಜಾಗ ಬಿಡಜೋ ಅಷ್ಟೇ. ಎಮ್ಮೆ ಕೊಟ್ಟಿದ್ದ ಗುದ್ದಿಸ್ತೀನಿ ಅಷ್ಟೇ. ಹಾ, ಬೆಲ್ಲಿಲ್ಲ ಬ್ರೇಕ್ ಇಲ್ಲ, ಮ್ಯಾಲ್ ಬಿಟ್ರೆ ಕೇಸ್ ಇಲ್ಲ, ಬರ ಜಯಿಸ್ಕೆ.
ಯಾಲ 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 ಹುಡುಗಲೇ, ಓಹೋ ನೀನೇನ್ ಸಾಮಾನ್ಯದನಲ್ ಕಣಪ್ಪ, ನನ್ನ ಮೇಲೆ ಗುಜ್ಜಿರು ಗುಚ್ಚಿರಪ್ಪ ಎಮ್ಮೆ ಗೊಡ್ಡಿನ. ಹಾ ಏನ್ ರಂಗಜ್ಜ, ಇಲ್ಲ ಇಳ್ಸಜ್ಜ ಗೆಳಿಕೆ ಲೇ ಬೋರಜ್ಜ, ಸುಮ್ಕಿರಪ್ಪ, ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ. ಹ್ಞೂ ಈ ಭಾನುವಾರ ಯಾಕಾದ್ರೂ ಬತ್ತೈತೋ ಈ ಸ್ಕೂಲಾಗೆ ಮೇಷ್ಟ್ರುಗಳು ರಜಾ ಯಾಕೆ ಕೊಡ್ತಾರೋ ಮಂಗ ಆಕೈತಿ. ಇಲ್ಲ ಒಂದು ನಿಮಿಷ ಸುಮ್ಕಿರಲ್ಲ ಜೋ, ನಸ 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 ಅಂತಿರ್ತಾನ ಹಂಗೇನ ತೀಟ್ಗೆ ಕೈ ಯಾವಾಗ್ಲೂನು. ಹಾ ಏ ನನಗೂ ಸಾಕಾಗಿ ಹೋಗ್ಬಿಟ್ಟೈತಿ ಹೇಳಿ ಹೇಳಿ ಅಂತ. ಯಾವ ಥರ ತಾನ್ ಬಡ್ದು ಬಿಡೋಣ ಎಂಬ ಸಿಟ್ಟು ಬರ್ತೈತೆ ಕಣಜ್ಜ ಹಂಗೇನ. ಹಾ ಒಂದು ನಿಮಿಷ ಸುಮ್ಮ ಕುಗಮಲ್ಲ, ಮುಲ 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 ಅಂತಿರ್ತಾನೆ. ಬಡ್ಕೊಂಡಿದ್ದೀನಿ, ಬೇಡ ಕಳ್ಳ ಪಾಪ ನಡ್ಕೊಂಡು ಹೋಗೋಣ. ಹಾ ನಿನ್ ಹೊಲ್ತಕ್ ಬರೋದೇ ಬೇಡ ಅಂತಂದೆ. ಅವ್ರ ಅಜ್ಜಿ ತಗೆ ಯಾತ ಹೇಳಿ ಅವ್ರ ಅಜ್ಜಿನೂ ಕರ್ಕೊಂಡು ಹೋಗ ಅಜ್ಜ ಅಂತ ಅಂದ್ಲು. ಅದಕ್ಕೆ ನಂಗೆ ಕರ್ಕೊಂಬಂದಿರೋದು. ನಡ್ಕೊಂಡು ಅನ್ಕಳ್ಳ ನಡ್ಕೊಂಡು ಅನ್ಕಳ್ಳ ಅಂತಂದ್ರೆ ಊರಿನ ತಾಕ ಮನೆ ಬಿಟ್ಟಿತ್ತ ಬರೋ ತಾಕ ನಡ್ಕೊಂಬಂದ. ಆಮೇಲೆ ಅಜೋ ನಾನು ಎಮ್ಮೆ ಗೊಡ್ಡಿ ಮೇಲೆ ಕುಕಂಬ್ತೀನಿ, ನಾನು ರೂಢಿ ಮಾಡಿದ್ದೀನಲ್ಲ ಎಮ್ಮೆ ಗೊಡ್ಡಿಗೆ, ನಾನು ಏನು ಮಾಡಲ್ಲ ಅಂತನ ಹೊತ್ತು ಕುಂತವ್ ನೋಡಜ್ಜ.
ಯಾರೇ ಕೂಗಾಡಲಿ ಊರೇ ಓಡಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ಅಳುಕದೆ ಮುಂದೆ ಸಾಗುವೆ. ಅರವೈ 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 ಅರವೈ. ಏಯ್ ಬೋರಜ, ಜಾಗ ಬಿಡು, ಜಾಗ ಬಿಡು ಜೋ, ಮ್ಯಾಕ್ ಬಿಡ್ತೀನಿ ನೋಡಿ ಮ್ಯಾಕೆ, ಜಾಗ ಬಿಡು.
ಲೇ ಲೇ ಮೆತ್ಗೆ ಮೆತ್ಕೋಗಲ್ಲ ಮೆತ್ಕೋಗಲ್ಲ,
ತಸೌ, ನಾನು ಹೋಗ್ತಿರ್ತೀನಿ ಬಾ. ಆ ಬೋರಜ ಅಂತ ಮಾತಾಡ್ಕೊಂಡು ನಿಧಾನಕ್ಕೆ ಬಾ, ನಾನು ಹೋಗಿ ಎಮ್ಮೆ ಕೊಟ್ಟು ಕಟ್ಟಾಕ್ತಿರ್ತೀನಿ ಅಲ್ಲಿ.
ಬಾಯ್ ಹೋಗಪ್ಪ, ಬಾಯ್ ಹೋಗೋ.
Don't worry old Ranganna, ನಾನ್ ಎಮ್ಮೆ ಗೊಡ್ಡಿನ ಮೇಲೆ ಹೋಗ್ತೀನಿ ಕಣಣ್ಣ. ಬೆಂಗಲ್ ಬಂಗಾರಿ ಬೆಂಗಲ್ ಬಂಗಾರ, ಜೋ ನಿಧಾನಕ್ಕೆ ಬಾ, ನಾನು ಹೋಗಿರ್ತೀನಿ.
ಬಾ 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 ಲೇ ರಂಗಜ್ಜ, ನಿನ್ನ ಮೊಮ್ಮಗ ಇದಾರಲ್ಲ ಸ್ವಾಮಿ ಸ್ವಾಮಿ ಸೀಮೆ ಕೇಳಿಸ್ತಾನ ಕಣಯ್ಯ. ಹಾ ಏನು ಈಸು ವಾಸು ಮಾತಾಡ್ತಾನೆ ಅವನು, ರಾಮ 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 ರಾಮ. ಏ ಏನ್ ಮಾಡೋಣ ಜೋ? ಹಾ ಅಂದ್ರೆ ಬುದ್ಧಿವಂತ, ಓದೋದು ಬರಿಯಾಗೆಲ್ಲ ಚೆನ್ನಾಗಿ ಮಾಡ್ತಾನೆ. ಮೇಷ್ಟ್ರು ಹೇಳ್ತಾರಲ್ಲ, ನಾನು ಸ್ಕೂಲ್ ತಕೋ ಅವಾಗ ಅವಾಗ ಹೋಗಿ ಕೇಳ್ತೀನಿ ನಮ್ಮ ಹುಡುಗ ಹೆಂಗೆ ಅಂತ ಅಂದ್ರೆ, ಏ ರಂಗಜ್ಜ ನಿನ್ನ ಮಗ ಫಸ್ಟಾಗಿ ಓದ್ತಾನ್ರಿ, ಫಸ್ಟಾಗಿ ಓದ್ತಾನೆ ಚಂದಕ್ಕೆ ಅಂತ ಹೇಳ್ತಾರೆ ಮೇಷ್ಟ್ರು. ಅದಕ್ಕೆ ಎಸೆಟೆ ಹುಡುಗರ ಆಟ ಆಡ್ಕಂಬ್ಲಿ ಅಂತ ನಾನು ಸುಮ್ಮನಿರ್ತೀನಿ. ಇಲ್ಲಾಂದ್ರೆ ಗೊತ್ತಲ್ಲ ನಾನು ಈ ಬಟ್ಟೆ ಒಗಿತಾರೆ ಗೊತ್ತ ಹೆಂಗಸ್ರು, ಹಂಗೆ ಹಿಡ್ಕೊಂಡ್ ಬಡ್ದು ಬಿಡ್ತಿದ್ದೆ ಕಲ್ಲಿಗೆ. ಏನಂದ್ರೆ ಸಣ್ಣ ಹುಡುಗ ದೊಡ್ಡನಾದ್ಮೇಲೆ ಸರಿ ಹಾಕನೆಂದು ಸುಮ್ಮನಾಗಿದ್ದೀನಿ. ಭಾನುವಾರ ಬೇರೆ ನೋಡು, ಅದಕ್ಕೆ ಮಾಂತಾಗಿದ್ರೆ ತಿಟ್ಕೆ ಮಾಡ್ತಾನೆ ಎಂದು ಅವ್ರ ಅಮ್ಮಯ್ಯನೂ ಅಜ್ಜಿನೂ ನನ್ನ ಕಡೆ ತ್ಯಾಗ ಹಾಕ್ತಾರೆ, ಹೊಲ್ತಕ್ ನಿಮ್ಮ ತಾತನ ಜೊತೆಗೆ ಹೋಗು ಅಂತಾನೆ. ನಾನು ಹಿಂಗೆ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗಿ ಮಧ್ಯಾಹ್ನ ತಕ ಆಟ ಆಡಿಸ್ಕೊಂಡು ಅಲ್ಲಿ ಎಳ್ನೀರು ಪಳ್ನೀರು ಇದ್ರು ಕಿತ್ಕೊಂಡು ಕೊಟ್ಟು ಕಳಿಸ್ತೀನಿ, ಹೋಗತ್ತ ಅಂತಾನೆ. ಅವ್ರ ಅಜ್ಜಿ ಬತ್ತಾಳೆ, ಆಮೇಲೆ ಅವ್ರ ಅಜ್ಜಿ ಜೊತೆಗೆ ಕ- ನಡಿ ಅಂತ ಕಳಿಸ್ತೀನಿ. ಏ ಹೂ ಕಳ್ಳ ರಂಗಜ್ಜ, ಮನೆಗೆ ಮಕ್ಳಿರ್ಬೇಕು ಕಣೋ. ಮ- ಮನೆ ತುಂಬ ವರಿಕು ಒಳಿಕು ಮಕ್ಳು ಓಡಾಡ್ಕೊಂಡಿದ್ರೆ ಯೋಟೆ ಬೇಜಾರಾಗಿದ್ರು ಮನ್ಸಿಗೆ ಒಂಥರ ಸಮಾಧಾನ ಆದಂಗೆ ಆಕೈತಿ. ಹ್ಞೂ ಸರಿ ಸರಿ ಆತು, ಹೋಗ್ ಬಾ. ಹ್ಞೂ ಸರ್ಕಣಜ್ಜ ಆತು. ಈ ಎಮ್ಮೆ ಗೊಡ್ಡಿನ ಮೇಲೆ ಬೇರೆ ಕುಂತ ಕುಕ್ಕೊಂಡು ಹೋಯೈತಿ, ಈ ಎಲ್ಗನ ಎಗ್ಗಿಗಿರಿ ಕೆಡಗಿಡ್ಬೇಕು, ಹೋಗ್ತೀನಿ ನಾನು. ನಡಿ, ಆಮೇಲೆ ಬೈನಾಗ ಸಿಗ್ತೀನಿ.